Good morning, friends. In today's class, I am going to discuss about cases. Of course, cases are there in English grammar. In Kannada, English cases are known or meanings of cases is ವಿಭಕ್ತಿ ಪ್ರತ್ಯಯಗಳು ಅಂತಾಗುತ್ತೆ. These cases are almost similar to Kannada grammar, Kannada ವಿಭಕ್ತಿ ಪ್ರತ್ಯಯಗಳು ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. Therefore, we are going to learn about these cases from today onwards, I mean every Saturday. Before going to know exact cases, I want to say some examples. Then only you will understand the meaning of cases in English sentences. Without knowing some common case, it's quite difficult to learn or prepare or make sentences in English. Therefore, I started with the cases. As I had told some examples or sentences given here, just observe them. First sentence or number one sentence is "A dog chased a cat." ಅಂದರೆ ನಾಯಿ ಬೆಕ್ಕನ್ನು ಬೆನ್ನಟ್ಟಿತು ಅಂತಾಗುತ್ತೆ. In the second example or statement or sentence is that a cat chased a mouse. ಅಂದರೆ ಕನ್ನಡದಲ್ಲಿ ಬೆಕ್ಕು ಇಲಿಯನ್ನು ಬೆನ್ನಟ್ಟಿತು ಅಂತಾಗುತ್ತೆ. Just observe in the first sentence or first sentence, a dog is the subject and a cat is the object. ಅಂದರೆ ಕನ್ನಡದಲ್ಲಿ ಹೇಳ್ಬೇಕಾದ್ರೆ ಮೊದಲನೇ ವಾಕ್ಯದಲ್ಲಿ ಎ ಡಾಗ್ ಅನ್ನೋದು ಕರ್ತೃಪದವಾಗಿದೆ, ಹಾಗೆ ಎ ಕ್ಯಾಟು ಅನ್ನೋದು ಕರ್ಮಪದವಾಗಿದೆ. ನೀವು ಸರಿಯಾಗಿ ನೋಡ್ಕೊಳ್ಳಿ, ಕೆಳಗಡೆ ಸ್ಥಳವಿಲ್ಲ, ಆದ್ದರಿಂದ ಮುಂದೆ ನೋಡೋಣ ಅಂತ ಹೇಳ್ತಾ ಇದ್ದೀನಿ. But in the second sentence, ಅಂದರೆ ನಂಬರ್ ಟೂ ಅಲ್ಲಿ ಹೇಳ್ತಾ ಇದ್ದೀನಿ, a cat is the subject and a rat is the object. ಅಂದರೆ ಎರಡನೇ ವಾಕ್ಯದಲ್ಲಿ ಎ ಕ್ಯಾಟ್ ಇದೆಯಲ್ಲ, ಅದು ಕರ್ತೃವಾಗಿದೆ ಮತ್ತು ಎ ರ್ಯಾಟು ಇರೋದು ಕರ್ಮಪದವಾಗಿದೆ ಎನ್ಬೋದು. ಆ್ಯಕ್ಚುಲಿ ಸಬ್ಜೆಕ್ಟು ಆರ್ ಕರ್ತೃ ಯಾವಾಗಲೂ ನಾಮಿನೇಟಿವ್ ಕೇಸ್ ಆಗುತ್ತೆ, ಅಂದರೆ ಪ್ರಥಮ ವಿಭಕ್ತಿ ಆಗುತ್ತೆ.
And a object is always objective case or accusative case. ಅಂದರೆ ಕನ್ನಡದಲ್ಲಿ ಹೇಳ್ಬೇಕಾದ್ರೆ ಕರ್ಮಪದವು ಯಾವಾಗಲೂ ದ್ವಿತೀಯ ವಿಭಕ್ತಿಯಲ್ಲಿರುತ್ತೆ, ಅಂದರೆ ಅಕ್ಯೂಸೇಟಿವ್ ಕೇಸ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ಕೂಡ ಸ್ಥಳದ ಅಭಾವವಿದೆ, ಅದನ್ನೇ ಇಂಗ್ಲೀಷಲ್ಲಿ ಹೇಳ್ತಾ ಇದ್ದೀನಿ, lack of space and therefore by next slide. ಯಾಕಂದ್ರೆ ನೀವು in the first sentence a cat is object, therefore so it is a accusative case, but the same cat or the same word a cat in the second sentence will be a subject. I mean, in the first sentence a cat is the object, but in the second sentence a cat is the subject. When a cat is the object, then we can say that it is a accusative case. But the same cat is in second sentence, it will be subject, therefore it is a nominative case. ಅಂದರೆ ಎ ಕ್ಯಾಟು ಎನ್ನುವ ಪದವು ಮೊದಲ ವಾಕ್ಯದಲ್ಲಿ ಕರ್ಮವಾಗಿದೆ, ಅಂದರೆ ಅಬ್ಜೆಕ್ಟ್ ಆಗಿದೆ. ಹಾಗೆ ಎರಡನೇ ವಾಕ್ಯದಲ್ಲಿ ಕರ್ತೃವಾಗಿದೆ, ಅಂದರೆ ಸಬ್ಜೆಕ್ಟ್ ಆಗಿದೆ ಅಂತ ಹೇಳ್ತಾ ಇದ್ದೀನಿ. ಅಂದರೆ ಮೊದಲ ವಾಕ್ಯದಲ್ಲಿ ಎ ಕ್ಯಾಟು ಅನ್ನೋದು ದ್ವಿತೀಯ ವಿಭಕ್ತಿ ಆಗುತ್ತೆ, ಅಂದರೆ ಅಕ್ಯೂಸೇಟಿವ್ ಕೇಸ್ ಆಗುತ್ತೆ. ಆದರೆ ಎರಡನೇ ವಾಕ್ಯದಲ್ಲಿ ಎ ಕ್ಯಾಟು ಅನ್ನೋದು ಪ್ರಥಮ ವಿಭಕ್ತಿ ಆಗುತ್ತೆ, ಅಂದರೆ ನಾಮಿನೇಟಿವ್ ಕೇಸ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಅಫ್ಕೋರ್ಸು 8 ವಿಭಕ್ತಿ ಪ್ರತ್ಯಯಗಳು. ಅಂದರೆ ನಿಮಗೆ ಕನ್ನಡದಲ್ಲಿ ಇರುವ ವಿಭಕ್ತಿ ಪ್ರತ್ಯಯಗಳು ಗೊತ್ತು, ಆದರೆ ಇಂಗ್ಲೀಷಲ್ಲಿ ನಿಮಗೆ ಗೊತ್ತಿಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ, ಅದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಆದರೆ ಕೆಳಗಡೆ ಸ್ಥಳವಿಲ್ಲ, ಅದರಿಂದ ಮುಂದೆ ನೋಡೋಣ. ಅದನ್ನೇ ನಾನು ಇಂಗ್ಲೀಷಲ್ಲಿ ಹೇಳ್ತಾ ಇದ್ದೀನಿ, lack of space and therefore by next slide. Of course ವಿಭಕ್ತಿಗಳು ಅಂದರೆ ಕೇಸಸ್ ಅಂತ ಆಗುತ್ತೆ. ಅದರಲ್ಲಿ ಮೊದಲನೇದಾಗಿ ಪ್ರಥಮ ವಿಭಕ್ತಿ ಅಂದರೆ ನಾಮಿನೇಟಿವ್ ಕೇಸು. ದ್ವಿತೀಯ ವಿಭಕ್ತಿ ಅನ್ನೋದನ್ನು ನಾವು ಇಂಗ್ಲೀಷಲ್ಲಿ accusative case or objective case ಆಗುತ್ತೆ ಅಂತ ಹೇಳ್ತೀನಿ. Accusative case or objective case ಅಂತ ಅನ್ಬೋದು. ಮುಂದುವರೆದು ತೃತೀಯ ವಿಭಕ್ತಿಗೆ ನಾವು ಇಂಗ್ಲೀಷಲ್ಲಿ ಇನ್ಸ್ಟ್ರುಮೆಂಟಲ್ ಕೇಸ್ ಅಂತ ಆಗುತ್ತೆ. ಮುಂದಿನ ವಿಭಕ್ತಿ ಚತುರ್ಥಿ ವಿಭಕ್ತಿ, ಅದಕ್ಕೆ ನಾವು ಇಂಗ್ಲೀಷಲ್ಲಿ ಡೇಟಿವ್ ಕೇಸ್ ಅನ್ಬೇಕಾಗುತ್ತೆ. ನಂತರ ವಿಭಕ್ತಿ ಪಂಚಮ ವಿಭಕ್ತಿ, ಅದಕ್ಕೆ ನಾವು ಇಂಗ್ಲೀಷಲ್ಲಿ ಅಬ್ಲ್ಯಾಟಿವ್ ಕೇಸ್ ಅಂತ ಅನ್ಬೇಕಾಗುತ್ತೆ. ನೀವು ಸರಿಯಾಗಿ ನೋಡ್ಕೊಳ್ಳಿ. ಪ್ರಥಮ ವಿಭಕ್ತಿ, ದ್ವಿತೀಯ ವಿಭಕ್ತಿ, ತೃತೀಯ ವಿಭಕ್ತಿ, ಚತುರ್ಥ ವಿಭಕ್ತಿ, ಪಂಚಮ ವಿಭಕ್ತಿಗೆ ಈಗ ಇಂಗ್ಲೀಷಲ್ಲಿ ಹೇಳ್ಬೇಕು ನಾವು nominative case, accusative case, accusative case or objective case, instrumental case, dative case and ablative case ಅಂತ ಐದಿದೆ.
ಐದು ಕೇಸು ಆರು ವಿಭಕ್ತಿಗಳು ಅಂತ ಹೇಳೋಕ್ಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಉಳಿದ ಮೂರು ಕೇಸು ಷಷ್ಠಿ ವಿಭಕ್ತಿ. ಅದಕ್ಕೆ ನಾವು ಇಂಗ್ಲೀಷ್ ಹೇಳಬೇಕು genitive case or possessive case. ಅಂದರೆ genitive case or possessive case ಅಂದರೆ ಅದಕ್ಕೆ ಇಂಗ್ಲೀಷ್ ಕನ್ನಡದಲ್ಲಿ ಷಷ್ಠಿ ವಿಭಕ್ತಿ ಅಂತ ಹೇಳ್ಬೇಕಾಗುತ್ತೆ. ಮುಂದುವರೆದು ಸಪ್ತಮಿ ವಿಭಕ್ತಿಗೆ ಲೊಕೇಟಿವ್ ಕೇಸ್. ಲೊಕೇಟಿವ್ ಕೇಸ್ ಅಂದರೆ ಕನ್ನಡದಲ್ಲಿ ಸಪ್ತಮಿ ವಿಭಕ್ತಿ ಆಗುತ್ತೆ. ಮುಂದೆ ಸಂಬೋಧನಾ ವಿಭಕ್ತಿಗೆ ನಾವು ಇಂಗ್ಲೀಷಲ್ಲಿ ಹೇಳಬೇಕು ವೊಕೇಟಿವ್ ಕೇಸ್. ವೊಕೇಟಿವ್ ಕೇಸ್ ಆಗುತ್ತೆ. ಒಟ್ಟಾಗಿ ಕನ್ನಡದಲ್ಲಿ ಇರುವ ಹಾಗೆ ಎಂಟು ವಿಭಕ್ತಿಗಳಿವೆ ಅಥವಾ ಎಂಟು ವಿಭಕ್ತಿ ಪ್ರತ್ಯಯಗಳು ಕನ್ನಡದಲ್ಲಿ ಇರುವ ಹಾಗೆ ಇಂಗ್ಲೀಷಲ್ಲಿ ಕೂಡ ಇವೆ. ಆದರೆ ನಿಮಗೆ ಗೊತ್ತಿರಬೇಕಾಗುತ್ತೆ, ತಿಳ್ಕೊಂಡ್ರೆ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಆದ್ದರಿಂದ ನಾವು ವಿಭಕ್ತಿ ಪ್ರತ್ಯಯಗಳು ಅಥವಾ ಕೇಸ್ನ ಇನ್ನೂ ವಿಸ್ತಾರವಾಗಿ ತಿಳಿಬೇಕಾಗುತ್ತೆ, ಕಲಿಬೇಕಾಗುತ್ತೆ. ಅವುಗಳನ್ನ ಮುಂದಿನ ಸ್ಯಾಟರ್ಡೇ ಅಂದರೆ ಶನಿವಾರ ನೋಡೋಣ. ಬೇಕಾದವರು ತಿಳ್ಕೊಬೇಕಾದ್ರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದರೆ ಸಿಗುವಂಥ ಲಾಭಗಳನ್ನ ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳಿ ಹೇಳ್ತಾ ಇದ್ದೀನಿ. ಹಾಗೆ ನಿಮಗೆ ತೋರಿಸ್ತಾ ಇದ್ದೀನಿ, ದಯವಿಟ್ಟು ಓದ್ಕೊಳ್ಳಿ, ಗೊತ್ತಾಗುತ್ತೆ ಅಂದ್ಕೊಂಡಿದ್ದೀನಿ. ಕನ್ನಡದಲ್ಲಿ ಹೇಳ್ತಾ ಇದ್ದೀನಿ. ಅಂದರೆ ಸೋಮವಾರದಿಂದ ಶುಕ್ರವಾರವರೆಗೂ ನಮ್ಮ ಬದುಕಿಗೆ ಅವಶ್ಯಕತೆ ಇರುವ ಶಬ್ದಗಳು ಮತ್ತು ಅವುಗಳ ಅರ್ಥವನ್ನು ಕನ್ನಡದಲ್ಲಿ ಹೇಳ್ತಾ ಇದ್ದೀನಿ. ಹಾಗೆ ಪ್ರತಿ ಶನಿವಾರ ವಿದ್ಯಾರ್ಥಿಗಳ ಇಂಗ್ಲೀಷು ಮತ್ತು Kannada ಭಾಷೆಯ ಸಮಸ್ಯೆಗಳ ಉತ್ತರ ಹೇಳ್ತಾ ಇರ್ತೀನಿ. ಇವತ್ತು ಕೂಡ ಹೇಳ್ತಾ ಇದ್ದೀನಿ. ಇದು CASES ಬಗ್ಗೆ ಮಕ್ಕಳು ಕೇಳ್ತಾ ಇದ್ದರು, ಅದರಿಂದ ಇವತ್ತು ಹೇಳಿದ್ದೀನಿ. ಪ್ರತಿ ಭಾನುವಾರ ಬೆಳಗ್ಗೆ Kannada ವ್ಯಾಕರಣ, ಸಾಯಂಕಾಲ ಇಂಗ್ಲೀಷ್ ಗ್ರಾಮರ್ ಇರುತ್ತೆ, ನೋಡ್ಕೊಳ್ಳಿ, ತಿಳ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಅದರಿಂದ ನೋಡ್ತಾ ಇರೋರು ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಹಾಯ ಮಾಡಿ. ಕೊನೆಗೆ ನಿಮಗೆ ಒಂದು ರಿಕ್ವೆಸ್ಟು, ಪೂರ್ತಿಯಾಗಿ ನೋಡಿ, ಅಂದರೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತ ಆಗ್ತೀರ. ಕೊನೆಗೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿ, ಸಹಾಯ ಮಾಡಿ ಅಂತ ಹೇಳ್ತಾ ಇದ್ದೀನಿ. Therefore my last word is thank you very very much.